ಕುರ್ಚಿ ಕದನಕ್ಕೆ ಬ್ರೇಕ್ಫಾಸ್ಟ್ ಮೂಲಕ ಸಿಎಂ ಡಿಸಿಎಂ ಅಲ್ಪ ವಿರಾಮ ಇಟ್ಟಿದ್ದಾರೆ. ಆದರೂ ಸಿದ್ದರಾಮಯ್ಯ ಡಿಕೆಶಿ ಬೆಂಬಲಿಗರ ನಡುವೆ ಅಧಿಕಾರದ ಪಟ್ಟದಾಟ ಮುಂದುವರೆದಿದೆ. ಇದರ ನಡುವೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಸ್ವತಃ ಸಿಎಂ ಆಪ್ತರೇ ಲೇವಡಿ ಮಾಡಿದ್ದಾರೆ. ಬ್ರೇಕ್ಫಾಸ್ಟ್ ಮೀಟಿಂಗ್ ಬೀಗತನ ಮಾಡಿದಂತಾಗಿದೆ. ಮೊದಲು ಒಂದು ಕಡೆ ಹೆಣ್ಣು ನೋಡೋಕೆ ಬರ್ತಾರೆ, ಆಮೇಲೆ ಗಂಡು ನೋಡಲು ಬರ್ತಾರೆ, ಆ ರೀತಿಯಾಗಿದೆ ಅಂತ ಮಾಜಿ ಸಚಿವ ಕೆಎನ್ ರಾಜಣ್ಣ ವ್ಯಂಗ್ಯವಾಡಿದ್ದಾರೆ. ಯಾವ ಬದಲಾವಣೆಯೂ ಆಗಲ್ಲ, ಸಿದ್ದರಾಮಯ್ಯನವರೇ ಸಿಎಂ ಆಗಿ ಇರ್ತಾರೆ ಅಂದ್ರು. ಅಲ್ಲದೆ ಬೆಳಗಾವಿಯ ಅಧಿವೇಶನದ ನಂತರ ಸಂಪುಟ ಪುನರಚನೆಯಾಗಲಿದೆ. ಅನಿವಾರ್ಯವಾಗಿ ಸಿದ್ದರಾಮಯ್ಯ ಒಂದು ವೇಳೆ ಬದಲಾದ್ರೆ ಮುಂದಿನ ಸಿಎಂ ಪರಮೇಶ್ವರ್ ಅವರೇ ಆಗಬೇಕು ಅಂತ ಮತ್ತೊಮ್ಮೆ ದಲಿತ ಸಿಎಂ ಪರ ಕೂಗಿಗೆ ರಾಜಣ್ಣ ಧ್ವನಿಗೂಡಿಸಿದ್ದಾರೆ.
ನಾನು ಈ ಬ್ರೇಕ್ಫಾಸ್ಟ್ಗಳಿದಾವಲ್ಲ, ಇವು ಹೆಂಗೆ ಅಂದರೆ ಬೀಗತನ ಮಾಡ್ದಂಗೆ ಮೊದಲು ಹೆಣ್ಣು ನೋಡೋಕೆ ಹೋಗ್ತಾರೆ, ಫಸ್ಟು ಹೆಣ್ಣು ನೋಡ್ಕೊಂಬರ್ತಾರೆ. ಆಮೇಲಿಂದ ಹೆಣ್ಣು ನೋಡ್ಕೊಂಡು ಬಂದವರು ಗಣ್ಣವರು ತಿರ್ಗಾ ಮನೆ ನೋಡೋಕ್ಕೆ ಅಂತ ಒಂದ್ಸರಿ ಹೋಗ್ತಾರೆ. ಈಗ ಹಂಗಾಗೈತೆ ಇವರಿಬ್ಬರದು ಕತೆ. ನಡೀಲಿ, ಯಾವುದು ಏನಿದೆ ಅದೇ ನೋಡಿ, ಯಾವುದು ರಿವರ್ಸ್ ಆಗಕ್ಕೆ ಇರೋದು ಯಾವುದು ರಿವರ್ಸ್ ಆಗಲ್ಲ, ಇರೋದೇನಿದೆ ಮುಂದುವರ್ಕೊಂಡು ಹೋಗ್ತಾರೆ. ಎಲ್ಲ ಆಗಿದೆಯಲ್ಲ, ಶಾಂತಿ ಆಯ್ತಲ್ಲ. ಈಗ ಹಳ್ಳಿಗಳಲ್ಲಿ ಏನಾದರೂ ಶಾಂತಿ ಆಗ್ಬೇಕು ಅಂದ್ರೆ ಕೋಳಿ ಕುರಿ ಕತ್ತರಿಸಿ ಶಾಂತಿ ಮಾಡ್ತಾರೆ. ಈಗ ಹಂಗೆ ಎರಡು ಮನೆಗೂ ಆಗೋವಲ್ಲ ಶಾಂತಿ, ಅದರಿಂದ ಮುಂದಕ್ಕೆ ಯಾವ್ದು ಇಲ್ಲ ನೋಡಿ. ಬದಲಾವಣೆ ಇದ್ರೆ ಹೈಕಮಾಂಡ್ ಅವ್ರು ಹೇಳ್ತಾರೆ, ಬದಲಾವಣೆ ಇಲ್ಲ ಅಂತ ನಾವು ತಿಳ್ಕೊಂಡಿದ್ದೀವಿ. ಸಚಿವ ಸಂಪುಟ ನಾನು ಮೊದಲು ಹೇಳಿದ್ದೀನಿ, ಸಚಿವ ಸಂಪುಟ ಏನು ಬೆಳಗಾವಿ ಅಧಿವೇಶನದ ನಂತರ ದಲಿತ ಈಗ ನಾನು ವಾದ ಮಾಡ್ತಕ್ಕಂಥದ್ದು ಅನಿವಾರ್ಯವಾಗಿ ಏನಾದರೂ ಸಿದ್ದರಾಮಯ್ಯನವರ ಪದಚ್ಯುತಿ ಆದಾಗ ದಲಿತ CM doctor Parameshwar ಆಗಬೇಕು ಅಂತಕ್ಕಂಥದ್ದು ಸ್ಪಷ್ಟ ಅಭಿಪ್ರಾಯ ಹೇಳಿದೆ.
ರಾಜ್ಯ ಕಾಂಗ್ರೆಸ್ನಲ್ಲಿ ಕಿಚ್ಚೆಬ್ಬಿಸಿದ್ದ ಕುರ್ಚಿ ಕಿತ್ತಾಟ ಈಗ ಕೊಂಚ ತಣ್ಣಗಾಗಿದೆ. ಇದರ ನಡುವೆಯೇ ಯಾದಗಿರಿಯಲ್ಲಿ ಸಚಿವ ಶರಣಬಸಪ್ಪ ದರ್ಶನಾಪುರ ಹೊಸ ಬಾಂಬ್ ಸಿಡಿಸಿದ್ದಾರೆ. ಹೈಕಮಾಂಡ್ ಬಿಡು ಅಂತ ಹೇಳಿದ್ರೆ ಅಧಿಕಾರ ಬಿಡಬೇಕಾಗತ್ತೆ ಅಂತ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಶಾಸಕರ ನಿರ್ಧಾರ ಕೇಳಿ ಹೈಕಮಾಂಡ್ ನಿರ್ಣಯ ಮಾಡುತ್ತೆ, ನಮ್ಮ ಹೈಕಮಾಂಡ್ ಗೊಂದಲ ಬಗೆಹರಿಸಿ ನಿರ್ಧಾರ ತೆಗೆದುಕೊಳ್ತಾರೆ ಅಂದಿದ್ದಾರೆ. ಅವರ ಬೆಂಬಲಿಗರು, ಅವರ ನಾಯಕರು ಸಿಎಂ ಆಗಲಿ ಅಂತಾರೆ, ಆದ್ರೆ ಕೊನೆಗೆ ಹೈಕಮಾಂಡ್ ನಿರ್ಧಾರ ಅಂತಿಮ ಅಂದಿದ್ದಾರೆ.
ಹೈಕಮಾಂಡ್ ಹೇಳಿದ್ರೆ ಬಿಡಂತ ಹೇಳಿದ್ರೆ ಬಿಡಬೇಕಾಗ್ತದೆ.
ಸರ್ ಅದು
ಹೈಕಮಾಂಡ್ ಮ್ಯಾಗಲ್ಲ. ಮತ್ತು ಹೈಕಮಾಂಡ್ದವ್ರು ಶಾಸಕರ ಅಭಿಪ್ರಾಯ ತೊಗೊಂತಾರೆ. ಇವೆಲ್ಲ ಹೇಳ್ಬೇಕಾದ್ರೆ ಏಕಾಏಕಿ ತೊಗೊಳ್ಳೋದಿಲ್ಲ.
ಅಂದ್ರೆ
ಬಹುತೇಕ ಈಗಿನ ವಾತಾವರಣ, ಮೊದಲೇನ ಒಂದು 30-40 ವರ್ಷದಿಂದ ಹೆಂಗಿದ್ದೋ ಗೊತ್ತಿಲ್ಲ. ಬಟ್ ಈಗ ನಾವೇನು ಬಂದ ಮ್ಯಾಕೆ ಯಾವ ಪಕ್ಷ ಆಗಲಿ ಮೀಟಿಂಗ್ ಮಾಡ್ತಾರೆ, ಕೇಳ್ತಾರೆ, ಮಾಡ್ತಾರೆ. ಎಕ್ಸೆಪ್ಟ್ JDS ಬಿಟ್ಟರೆ, ಯಾಕಂದ್ರೆ ಅಲ್ಲಿ ಹೈಕಮಾಂಡ್ ಇಲ್ಲ, ಅವರು ಫ್ಯಾಮ್ಲಿ ಮ್ಯಾಟ್ರ್ ಅದ, ಅವ್ರು ಡಿಸಿಷನ್ ತೊಗೊಂತಾರೆ.
ಈಗ ಶಾಸಕರ ಅಭಿಪ್ರಾಯನೂ ಕೂಡ ಸರ್ 50-50 ಆದ್ರೂ ಕಷ್ಟನೇ ಇದೆ.
ದೇವೇಗೌಡ, ಕುಮಾರಸ್ವಾಮಿ.
ಶಾಸಕರ ಅಭಿಪ್ರಾಯ ಸಿದ್ದರಾಮಯ್ಯ ಪರ ಈ ಕಡೆ ಈ ಕಡೆ ಸ್ವಲ್ಪ 50-50 ಆದ್ರೆ
ಹೈಕಮಾಂಡ್ ಅವಾಗ ಹೈಕಮಾಂಡ್ ಬರೋದು ಅವಾಗೇ ಅಲ್ರಿ. ಯಾರು ಕೂಡ 100% ಯಾಕಡೆ ಒಮ್ಮತ್ತ ಡಿಸಿಷನ್ ಯಾವಾಗ್ಲೂ ಇರೋಲ್ಲ, ಯಾವಾಗ್ಲೂ ಆಗಲ್ಲ, ಇರವೇ.
ವೇರಿಯೇಷನ್ಸ್ ಇರ್ತವೆ.
ವೇರಿಯೇಷನ್ ಇದ್ದಾಗ ಅವರು ಬಂದು ವಾತಾವರಣ ತಿಳಿ ಮಾಡಿ ಇದು ಮಾಡೋದು ಮಾಡ್ತಾರೆ.
ಡಿಸಿಷನ್
ನೋಡೋಣ.
2.5 ವರ್ಷ ಅಂತ ಅಲ್ಲ, ಅವ್ರದ್ದು ಅಭಿಪ್ರಾಯ ಸರ್.
ಯಾರು ಯಾರು ಅದ್ರಾಗ? ಯಾರು?
ಹೈಕಮಾಂಡ್ನವ್ರು ಜಲ್ದಿ ಇದನ್ನು ಬಗೆಹರಿಸ್ಬೇಕು, ಅಭಿವೃದ್ಧಿ ಆಗ್ತಾ ಇಲ್ಲ.
ಈ ಬಗೆಹರಿಸೋದ್ರಲ್ಲಿ ಏನು ಸಮಸ್ಯೆ ಏನದು? ಏನು ಗ್ಯಾರಂಟಿಗಳು ಕೊಡ್ತಕ್ಕಂಥ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.